ನಾವು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದಿಂದ ಇವತ್ತು ಬೆಳಗಾವಿ ಚಲೋ ಅಂತಕ್ಕಂಥ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಬಹಳ ಪ್ರಮುಖವಾಗಿ ಎರಡು ಪ್ರಮುಖವಾದ ಬೇಡಿಕೆಗಳು ಬಹಳ ಮುಖ್ಯವಾಗಿ ನಮ್ದು. ಒಂದು, ಹದಿನೈದನೇ ಹಣಕಾಸು ಆಯೋಗದ ಅನುದಾನ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಏನು ಬಿಡುಗಡೆ ಆಗಬೇಕಾಗಿತ್ತು, ಅದನ್ನು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ತರಿಸ್ಕೊಂಡು ಗ್ರಾಮೀಣ ಜನರಿಗೆ ಹಂಚಬೇಕಾಗಿತ್ತು. ಅದು ತೆರಿಗೆ ಹಣ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಮತ್ತು ಸ್ಥಳೀಯ ಸರ್ಕಾರಗಳಿಗೆ ತಾನು ಸಂಗ್ರಹಿಸುವ ತೆರಿಗೆಯಲ್ಲಿ ಕೊಡುವ ಪಾಲು, ಆ ಪಾಲು ಈ ವರ್ಷದ್ದು ಬಂದಿಲ್ಲ. ಒಂದು ವರ್ಷ ಮುಗಿತಾ ಬಂತು, ಪಕ್ಕದ ತಮಿಳುನಾಡಿಗೆ ಬಂದಿದೆ, ಕೇರಳಕ್ಕೆ ಬಂದಿದೆ, ಆಂಧ್ರ ಪ್ರದೇಶಕ್ಕೆ ಬಂದಿದೆ. ನಮ್ಮ ಸರ್ಕಾರದ ಬೇಜವಾಬ್ದಾರಿತನದ ಕಾರಣಕ್ಕಾಗಿ ಇಲ್ಲಿವರೆಗೆ ಹದಿನೈದು ಹಣಕಾಸು ಆಯೋಗದ ಅನುದಾನ ಬಿಡುಗಡೆ ಆಗಿಲ್ಲ. ಇನ್ನು ಎರಡು ತಿಂಗಳು ಕಳೆದ್ರೆ ಈ ವರ್ಷ ಮುಗಿದೋಗುತ್ತೆ. ಏಪ್ರಿಲ್ ಒಂದರಿಂದ ಹದಿನಾರನೇ ಹಣಕಾಸು ಆಯೋಗದ ಅನುದಾನ ಬಿಡುಗಡೆ ಆಗ್ತದೆ. ಆ ನಿಟ್ಟಿನಲ್ಲಿ ಬಹಳ ಪ್ರಮುಖವಾದ ಬೇಡಿಕೆ. ಎರಡನೇದು, ಕಳೆದ ಜನವರಿಯಿಂದ ಇಲ್ಲಿಯ ಜನ ಇಲ್ಲಿಯ ತನಕ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನು ಕಾಮಗಾರಿಗಳಾಗಿದ್ದಾವೆ, ಅದಕ್ಕೆ ಸಾಮಗ್ರಿ ವೆಚ್ಚ ಏನಿದೆ ಅದನ್ನು ಇಲ್ಲಿವರೆಗೂ ಬಿಡುಗಡೆ ಮಾಡಿಲ್ಲ. ಹೀಗಾಗಿ ಏನು ಉದ್ಯೋಗವನ್ನ ಒಂದು ಹಕ್ಕನ್ನಾಗಿ ಪ್ರತಿಪಾದಿಸುವಂತ ಕಾಯ್ದೆ ಅಡಿಯಲ್ಲಿ ಆಗಿರುವಂತ ಕಾಮಗಾರಿಗಳಿಗೆ ಏನು ಸಾಮಗ್ರಿಗಳನ್ನ ಸರಬರಾಜು ಮಾಡಿದ್ದಾರೆ, ಅವರು ಇವತ್ತು ಗ್ರಾಮ ಪಂಚಾಯಿತಿಗಳ ಕಚೇರಿಗೆ ಅಲಿತಿದ್ದಾರೆ, ಗ್ರಾಮ ಪಂಚಾಯಿತಿಗಳ ಮೇಲೆ ಒತ್ತಡ ಹಾಕ್ತಿದ್ದಾರೆ, ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ಬಹಳ ದೊಡ್ಡ ಟಾರ್ಚರ್ ಆಗ್ತಿದೆ. ಅದು ಯಾಕೆ ಒಂದು ವರ್ಷದಿಂದ ಅನುದಾನದ ಬಿಡುಗಡೆ ಆಗದೇ ಇರೋದ್ರಿಂದ. ಈ ನಿಟ್ಟಿನಲ್ಲಿ ಬಹಳ ಪ್ರಮುಖವಾದ ಎರಡು ಬೇಡಿಕೆಗಳು. ಅದಲ್ಲದೆ ನಾವು ಕಳೆದ ಎರಡು ಮೂರು ವರ್ಷದಿಂದ ಒಂದು ಇಪ್ಪತ್ತೆಂಟು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ವಿ. ಅದು ಕೆಲವು ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಿದೆ. ಇನ್ನೂ ಕೆಲವು ಬೇಡಿಕೆಗಳು ನಮ್ಮ ಮ್ಯಾನ್ಯಲ್ ಇರ್ಬೋದು ಅಥವಾ ನಮ್ಮ ಸ್ಥಾಯಿ ಸಮಿತಿಗಳ ನಿಯಮಗಳಿರ್ಬೋದು, ಈ ತರದ ಕೆಲವು ಸುತ್ತೋಲೆಗಳ ಅಥವಾ ಆದೇಶಗಳು ಇನ್ನೂ ಆಗಿಲ್ಲ, ಅವನ್ನು ಒತ್ತಾಯ ಮಾಡ್ತಿದ್ದೇವೆ. ಇನ್ನೊಂದು ಬಹಳ ಪ್ರಮುಖವಾಗಿ ನಮ್ಮಲ್ಲಿ ಆಗ್ತಾ ಇರೋದ್ರಿಂದ ಗ್ರಂಥಾಲಯಗಳನ್ನ ಪ್ರಾರಂಭ ಮಾಡಿದ್ದಾರೆ. ಗ್ರಂಥಾಲಯಗಳು ಒಳ್ಳೆ ಯೋಜನೆನೇ, ಆದ್ರೆ ಆ ನೌಕರರಿಗೆ ಇವತ್ತು ಸರ್ಕಾರದಿಂದ ಪೂರ್ಣ ಕನಿ ಕನಿಷ್ಠ ವೇತನ ಇದೆ, ಅದು ಕೊಡ್ತಾ ಇಲ್ಲ. ಸರ್ಕಾರ ಹನ್ನೆರಡು ಸಾವಿರ ಕೊಡೋದು ಹತ್ತೊಂಬತ್ತು ಸಾವಿರ ಚಿಲ್ಲರೆಯಲ್ಲಿ, ಮಿಕ್ಕಿದ್ದನ್ನು ಸೆಸ್ ಅಮೌಂಟ್ ಅಲ್ಲಿ ತಗೊಳ್ಳಿ ಅನ್ನೋದು, ಅದನ್ನು ಮಿಕ್ಕಿದ್ದನ್ನ ನೀವು ಯಾವ್ದೋ ವರ್ಗಾವಣೆಯಲ್ಲಿ ನಮ್ಮ ಸ್ವಂತ ಆದಾಯದಲ್ಲಿ ಕೊಡಿ ಅನ್ನೋದು, ಇನ್ನೊಂದು ಬಾಕಿ ಇದೆ ಪೇಪರ್ ಮಾರ್ಕೊಂಡು ತಗೊಳ್ಳಿ ಅಂತೇಳಿ ಒಬ್ಬ ನೌಕರನಿಗೆ ಮೂರ್ನಾಲ್ಕು ಜನ ಸಂಬಳ ಕೊಡೋದಾ? ಈ ಪರಿಸ್ಥಿತಿ ಇವತ್ತು ತಂದು ನಿಲ್ಸಿದೆ.
ಸರ್, ಮತ್ತೊಂದ್ರಿ, ಉದ್ಯೋಗ ಖಾತ್ರಿ ಒಳಗ ಅಧಿಕಾರಿಗಳು ಕೂಡ ಸಾಕಷ್ಟು ದುರ್ಬಳಕೆ ಮಾಡ್ಕೊಳ್ತಾ ಇದಾರೆ ಅನ್ನುವಂಥ ಆರೋಪಗಳು ಇದೆ.
ಹ್ಮ್ ಹೌದು ಹೌದು, ಆ ತರದ್ದು ಇದೆ. ಅದು ತನಿಖೆ ಮಾಡ್ಲಿ, ಯಾರು ತಪ್ಪಿತಸ್ಥರಿದ್ರೆ ಅವರಿಗೆ ಕ್ರಮ ಕೈಗೊಳ್ಳೋದಕ್ಕೆ ನಮ್ದು ಯಾವ್ದು ವಿರೋಧ ಇಲ್ಲ. ಎಲ್ಲಿ ಭ್ರಷ್ಟಾಚಾರ ಆಗಿದೆ, ಭ್ರಷ್ಟಾಚಾರ ಆಗ್ಬಾರ್ದು, ಅದ್ರ ವಿರೋಧ ಇದೀವಿ ನಾವು. ಎಲ್ಲಿ ಭ್ರಷ್ಟಾಚಾರ ಆಗಿದೆ ತನಿಖೆ ಮಾಡ್ಲಿ, ಯಾರು ತಪ್ಪಿಸ್ತಿದ್ದಾರೆ ಅವರಿಗೆ ಶಿಕ್ಷೆ ಕೊಡ್ಲಿ ಅನ್ನೋದು ನಮ್ಮ ಒಂದು ಆಗ್ರಹ ಸರ್. ನಾನು ಕಾಡ್ಶೆಟ್ಟಿಹಳ್ಳಿ ಸತೀಶ್ ಅಂತ ಹೇಳಿ ಸರ್ಕಾರ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟದ ಅಧ್ಯಕ್ಷ ಇದ್ದೀನಿ ಸರ್, ರಾಜ್ಯಾಧ್ಯಕ್ಷ ಇದ್ದೀನಿ. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾದ ಒಂದು ವಿಷಯನ ಪ್ರಸ್ತಾಪ ಮಾಡ್ತೀವಿ. ಇದೊಂದು ಬ್ರೇಕಿಂಗ್ ನ್ಯೂಸ್ ತರ ನೀವು ತಗೋಬೇಕು. ಹದಿನೈದನೇ ಹಣಕಾಸು ಆಯೋಗದ ಅನುದಾನ ಏನು ಕಳೆದ ನಾಲ್ಕು ಐದು ನಾಲ್ಕು ವರ್ಷ ಬಿಡುಗಡೆ ಆಗಿದೆ. ಇದು ಪ್ರತಿ ಗ್ರಾಮ ಪಂಚಾಯಿತಿಯ ಏರಿಯಾ ಮತ್ತು ಅಲ್ಲಿಯ ಜನಸಂಖ್ಯೆ ಆಧಾರದ ಮೇಲೆ ಬಿಡುಗಡೆ ಆಗುತ್ತೆ. ಅದು ಬಿಡುಗಡೆ ಆಗೋದಕ್ಕಿಂತ ಮುಂಚೆನೆ ನಮಗೆ ಈ ಗ್ರಾಮ ಸ್ವರಾಜ್ ಅಂತಕ್ಕಂಥ ಒಂದು ಪೋರ್ಟಲ್ ಡಿಸ್ಪ್ಲೇ ಆಗುತ್ತೆ. ಅದು ರಾಜ್ಯ ಸರ್ಕಾರಕ್ಕೆ ಬಂದು ಹದಿನೈದು ದಿನಗಳ ಒಳಗಡೆ ಎಲ್ಲ ಪಂಚಾಯತಿಗಳಿಗೆ ಡಿಸ್ಟ್ರಿಬ್ಯೂಟ್ ಆಗಬೇಕು. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಆ ಅನುದಾನ ತುಂಬಾ ಏರುಪೇರುಗಳಾಗಿದ್ದಾವೆ. ಕೆಲವಕ್ಕೆ ಹೆಚ್ಚು ಅನುದಾನ ಡಬಲ್ ಒಂದ್ಸತಿ ಕೊಟ್ಟಾದ್ಮೇಲೆ ತಿರ್ಗಾ ಅಡಿಷನಲ್ ಕೊಟ್ಟಿರುವಂತದ್ದು, ಇನ್ನು ಕೆಲವು ಪಂಚಾಯತಿಗಳಿಗೆ ಅವ್ರಿಗೆ ಏನ್ ಕೊಡಬೇಕಾಗಿತ್ತು ಅದರಲ್ಲಿ ಕಡಿಮೆ ಕೊಟ್ಟಿರುವಂತದ್ದು. ಈ ತರ ರಾಜ್ಯ ಸರ್ಕಾರದ ಪಂಚಾಯತ್ ರಾಜ್ ಇಲಾಖೆಯ ಜವಾಬ್ದಾರಿ.
ಅಲ್ಲ, ಅದು ಯಾ ಅದು ಯಾರ ಜವಾಬ್ದಾರಿ? ಯಾರು
ಇದನ್ನ ನಾವು ಅನೇಕ ಬಾರಿ ಮಾನ್ಯ ಮಂತ್ರಿಗಳಿಗಿರ್ಬೋದು, ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ಬೋದು, ಕಮಿಷನರ್ ಅವ್ರಿಗೆ ದಾಖಲೆ ಸಮೇತ ಮಂಡಿಸಿದ್ದೇವೆ. ನಮ್ಮ ಒಕ್ಕೂಟ ಅನೇಕ ಸಭೆಗಳಲ್ಲಿ ಪರಿಶೀಲಿಸ್ತೇವೆ, ನೋಡ್ತಾ ಇದ್ದೇವೆ ಅಂತ ಮಾತನ್ನು ಹೇಳ್ತಾರೆ. ಬಿಟ್ರೆ ಇಲ್ಲಿನ ತನಕ ಅದನ್ನು ತನಿಖೆ ಮಾಡಿ ಯಾರ ಮೇಲೂ ಕ್ರಮ ಆಗ್ಲಿಲ್ಲ. ಇದರಿಂದ ಜನರಿಗೆ ಸಿಗಬೇಕಾದ ಅನುದಾನದಲ್ಲಿ ತಾರತಮ್ಯ ಆಗಿದೆ.
ಅಂದ್ರೆ ಯಾವ ಜಿಲ್ಲಾ ಪಂಚಾಯತ್ ಅದು ಏನ್ ಹೇಳ್ತಾರೆ
ಸರ್, ಈಗ ಒಂದು ಪಂಚಾಯತಿಗೆ ಮೂವತ್ತು ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು ಸರ್. ನನ್ನಲ್ಲಿ ನನ್ನ ಪಂಚಾಯತಿಯ ಜನಸಂಖ್ಯೆ ಮತ್ತು ಏರಿಯಾ ವೈಸ್ ನನಗೆ ಮೂವತ್ತು ಲಕ್ಷ ಕೊಡಬೇಕು. ಆದ್ರೆ ನಾನು ಹೋಗಿ ರಾಜ್ಯ ಸರ್ಕಾರದ ಯಾರನ್ನೋ ನಮಗೆ ಗೊತ್ತಿಲ್ಲ, ತನಿಖೆ ಆಗ್ಬೇಕು, ಯಾರನ್ನೇ ಭೇಟಿ ಮಾಡಿದ್ರೆ ನನಗೆ ಅರವತ್ತು ಲಕ್ಷ ಸಿಗುತ್ತೆ. ನನಗೆ ಅರವತ್ತು ಲಕ್ಷ ಕೊಡ್ಬೇಕಾದ್ರೆ ಇನ್ಯಾವುದೋ ನನ್ನ ಪಚ್ಚ ಪಕ್ಕದ ಪಂಚಾಯತ್ಗೆ ಇಪ್ಪತ್ತೈದು ಲಕ್ಷ ಬರೋನ್ಗೆ ಇಪ್ಪತ್ತೈದು ಲಕ್ಷ ಕೊಡ್ತಾರೆ, ಐದು ಲಕ್ಷ ಅನ್ಯಾಯ ಆಗುತ್ತೆ ಅವನಿಗೆ.
ಸರ್? ಪಂಚಾಯತ್.
ಈಗ ತನಗೆ ಬೇಕಾದ ಹಾಗೆ ಹಣವನ್ನ ಹಂಚಿದ್ದಾರೆ. ಅದಕ್ಕೆ ದಾಖಲೆಗಳಿದಾವೆ, ಅದು ಆನ್ಲೈನ್ ಅಲ್ಲಿ ಟ್ರಾನ್ಸ್ಫರ್ ಆಗುತ್ತೆ, ಕಾಣುತ್ತೆ. ಅದು ಅದು ಅಧಿಕಾರಿಗಳಿಗೂ ಗೊತ್ತು ತಪ್ಪಾಗಿದೆ ಅಂತ. ಬಟ್ ಇಲ್ಲಿನ ತನಕ ಏನು ಕ್ರಮ ಕೈಗೊಂಡಿಲ್ಲ ಸರ್.